Akashvani Vanitha Vihara.
ಪ್ರೀತಿಯ ಗೆಳತಿಯರೇ, ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಮಳೆ ಬಂದಾಗ ತಂಪು ಇಳೆ,
ಈ ಹಸಿರು ಸಿರಿಯಲಿ ಮನ
ಮಹಿಳಾ ಶಕ್ತಿ ಎಂದಾಗ ದೇಶಕ್ಕೇ ಒಂದು ಕಳೆ. ಹೌದು, ಮಹಿಳಾ ಶಕ್ತಿ ಎಂಬುದು ಒಂದು ದೈವತ್ವದ ರಹಸ್ಯ. ದಯೆ ಕರುಣೆ ಸಂಪನ್ನೆ ಲಕ್ಷ್ಮೀ ಸರಸ್ವತಿ, ಹಾಗೆಯೇ ದುರ್ಗೆಯ ಒಡಲುಸಿರಲಿ ಮಿಂದ ಅವಳ ಆಪ್ತತೆಯ ಕನಸು ನನಸಾಗಲು ಗುರಿ ಉದ್ದೇಶಗಳತ್ತ ಅವಳ ಮನಸ್ಸು ವಾಲುವ ಮುನ್ನ ಸಾಗುವ ಕಾಲದಂತೆ ಪ್ರತಿ ಕ್ಷಣ ಅವಳ ಸಾಧನೆಯ ಶಕ್ತಿ ಮಿನುಗುವ ನಕ್ಷತ್ರದ ಹೊಳಪನ್ನೂ ಮೀರಿಸುವಂತಹ ಭಾವದ ದಿರಿಸನ್ನ ಅವ್ಯಕ್ತವಾಗಿ ಪ್ರದರ್ಶಿಸುವಾಗ, ಸುಂದರ ಮನೋಭಾವದಿಂದ ಕಂಡಾಗ ಮಾತ್ರ ಅವಳ ಶಕ್ತಿ ಅರಿವಿಗೆ ಬರುತ್ತದೆ. ಬನ್ನಿ, ಇಂದಿನ ವನಿತಾ ವಿಹಾರದಲ್ಲಿ ಮಹಿಳಾ ಲೋಕದ ಸಾರಥಿಯ ಅನುಭವ ಕಥನದೊಳಗಿನ ಭಾವದ ಸಿರಿಯ ಸವಿ ನೆನಪಿನ ಬುತ್ತಿಯ ಕನಸುಗಳನ್ನು ಅವರ ಅಭಿಪ್ರಾಯದಲ್ಲಿಯೇ ಕೇಳೋಣ.
ಚಿನಲ್ಲಿ ಬಿದ್ದ ಬೀದಿಗೆ ಚಂದಿರ.
ನಾನು ವತ್ಸಲ ನಾರಾಯಣ್, ಬಾಳೆಲೆ. ಅಯ್, ಯಾಕಿಷ್ಟು ಬೇಜಾರಲ್ಲಿದ್ದೀರಾ ತಾಯಿ? ಅಯ್ಯೋ ಏನಿಲ್ವೇ, ನನ್ನ ಸೊಸೆಗೆ ಹೆಣ್ಮಗು, ಅದೇ ಯೋಚನೆ ಮಾಡ್ತಾ ಇದ್ದೆ. ಅಯ್ ಬುಡ್ರವ, ಎಣ್ಣೆತ್ ಮನೆ ತಣ್ಣಗೆ ಅಂತ ಗಾದೆ ಮಾತೆ ಕೇಳಿರ್ಲಿಲ್ವಾ ನೀವು? ಹಾಗಲ್ಲ ಕಣೆ, ನಾವು ಪಟ್ಟು ಪಾಡು ಆ ಹೆಣ್ಣು ಪಡ್ಬೇಕಲ್ಲ ಅಂತ ಅಷ್ಟೇ. ಅಯ್ ಬುಡ್ಬುಡಿ, ಇದು ಹಿಂದಿನ ಮಾತಾಯ್ತು. ಈಗೇನು ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯರೇ ಇದ್ದಾರಂತಲ್ವಾ? ಅದ್ಯಾಕೆ ಹಂಗೆ ಯೋಚನೆ ಮಾಡ್ತೀರಾ ತಾಯಿ ನೀವು? ಹೌದು ಕಣೆ, ನಿಜ. ಪ್ರತಿ ಹಳ್ಳಿ ಹಳ್ಳಿಗೂ ಈ ವಿಷಯ ಮುಟ್ಟಿ ಎಲ್ರೂ ವಿದ್ಯಾವಂತರಾಗ್ತಾ ಇದ್ದಾರಲ್ಲ ಅಂತ ಸಂತೋಷನೂ ಆಗುತ್ತೆ ಕಣೆ. ನಿಜ, ನೀ ಹೇಳೋ ಮಾತು ನಿಜ. ನಾನ್ ಯಾಕೆ ಯೋಚನೆ ಮಾಡ್ತಾ ಇದ್ದೆ ಅಲ್ವಾ? ಅಬಲೆ ಸಬಲೆ ಅನ್ನೋ ಹಿತ ನುಡಿ, ಸುಗುಣೆ ಸುಶೀಲೆ ಅನ್ನೋ ಬಿರುದು ನುಡಿ, ಗುಣವಂತೆ ಗುಣಶೀಲೆ ಅನ್ನೋ ತರ್ಕ ನುಡಿ, ಇವೆಲ್ಲಕ್ಕೂ ಮೀರಿ ತಾಯಿ, ಹೆಂಡತಿ, ಅಕ್ಕ, ತಂಗಿ, ಅತ್ತಿಗೆ, ನಾದಿನಿ, ಸೊಸೆಯಾಗಿ ಎಲ್ಲವನ್ನೂ ಎಲ್ಲರನ್ನೂ ತೂಗಿಸಿ ನಡೆಯುವಂತ ಹೆಣ್ಣು ಮಕ್ಕಳಿರುವಾಗ ನಾ ಚಿಂತೆ ಮಾಡಬಾರ್ದಿತ್ತು ಈ ರೀತಿ. ಹಾ, ಸಮಾಜನ ಒಂದು ಊರು, ಒಂದು ರಾಜ್ಯ, ಒಂದು ರಾಷ್ಟ್ರ, ಒಂದು ಜಗತ್ತನ್ನೇ ಎದುರಿಸಿ ಗೆಲ್ಲುವಂತ ಶಕ್ತಿ ಸ್ತ್ರೀಗಿದೆ. ಸ್ತ್ರೀ ಎಂದರೆ ಇಷ್ಟೇ ಸಾಲದು, ಧೀಮಂತ ವ್ಯಕ್ತಿಯಾಗಿ ಬೆಳೆದಿದ್ದಾಳವಳು. ಹೊಣೆ, ಕರ್ತವ್ಯ, ಧ್ಯೇಯ, ಗುರಿ ಅವಳು ಇಷ್ಟಲ್ಲದೇನೆ ಗುರುವಾಗಿ ಕೂಡ ಎಲ್ಲರನ್ನೂ ಎಲ್ಲವನ್ನೂ ಸಮಜಾಯಿಷಿ ಹಿತವಾಗಿ ನಡೆಸ್ಕೊಂಡು ಹೋಗುವಂತ ಶಕ್ತಿ ಅವಳಲ್ಲಿ ದೈವಿ ಶಕ್ತಿಯೇ ಇದೆ. ಕಲಾವಿದರಾಗಿ ನಾವು ಮಕ್ಕಳನ್ನ ಬೆಳೆಸಿದಾಗ ಆ ಧೈರ್ಯ ಸ್ಥೈರ್ಯದ ಜೊತೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿನೂ ಉಳಿಸಿ ಬೆಳೆಸುವಂತ ಚೈತನ್ಯವಂತರಾಗ್ತಾರೆ. ಸೌಟ್ ಹಿಡಿಯೋ ಕೈ ಮೈಕು ಹಿಡಿಯತ್ತೆ. ಕಲಾವಿದರಾಗಿ ಎಲ್ಲ ವಾದ್ಯಗಳನ್ನು ನುಡಿಸೋ ಶಕ್ತಿ ಕೂಡ ಬೆಳೆಸ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಕಂಪ್ಯೂಟರ್ ಹಿಡಿದು ಪ್ರತಿ ಒಂದು ಸಂಸ್ಥೆಯನ್ನು ಮುಂದೆ ನಡೆಸ್ತಾ ಇರೋ ಹೆಣ್ಮಕ್ಳು ಎಷ್ಟು ಜನ ಇಲ್ಲ. ಹೆಣ್ಣೊಂದು ಕಲಿತರೆ ಊರು, ನಾಡು, ರಾಜ್ಯ, ರಾಷ್ಟ್ರದ ಎಲ್ಲ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯದ್ಭಾವಂ ತದ್ಭವತಿ.
ನಾನು ಆನಿ ದೇವಯ್ಯ, ಕದನೂರು ಗ್ರಾಮ, ವಿರಾಜಪೇಟೆಯಿಂದ ಮಾತಾಡ್ತಾ ಇದ್ದೇನೆ. ಮಹಿಳೆಯರು ಈ ಪ್ರಕೃತಿಯಲ್ಲಿ ದೇವರು ಸೃಷ್ಟಿಸಿದ ಅದ್ಭುತವಾದ ರಹಸ್ಯಗಳನ್ನು ಒಳಗೊಂಡಿರುವ ಒಂದು ಸುಂದರವಾದ ಸೃಷ್ಟಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಮಹಿಳೆಯರಲ್ಲಿ ಒಂದು ಮನಸ್ಸಿರುತ್ತದೆ. ಎಷ್ಟೇ ಒಂದು ಗಟ್ಟಿಗಟ್ಟಿಯಾದ ಮಹಿಳೆಯಾಗಿರ್ಲಿ ಅಥವಾ ಎಷ್ಟೇ ಒಂದು ವಯಸ್ಸಾದ ಒಂದು ಮಹಿಳೆಯಾಗಿರ್ಲಿ, ಅವರ ಮನಸ್ಸಿನಲ್ಲಿ ಒಂದು ಮಗುವಿನ ಮನೋಭಾವ ಸದಾ ಇರುತ್ತೆ. ಆ ಮುಗ್ಧತೆ ಸದಾ ಇರ್ತದೆ. ಆ ತುಂಟತನ, ಆ ಸಣ್ಣಂದಿನಲ್ಲಿ ಇದ್ದ ಆ ತುಂಟತನ ಸದಾ ಮನಸ್ಸಿನಲ್ಲಿ ಇರ್ತದೆ. ಆ ಸಮಯದಲ್ಲಿ ನಾವು ಅದನ್ನು ಗುರುತಿಸ್ಬೇಕು, ಅವರ ಜೊತೆಗಿರೋರು ಗುರುತಿಸ್ಬೇಕು. ಅದು ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಈಗ ನಮ್ಮ ಮನೇಲಿರುವ ಅಮ್ಮ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ಅಥವಾ ನಮ್ಮ ಗೆಳತಿಯರಾಗಿರ್ಬೋದು, ನಮ್ಮ ಜೊತೆ ಕೆಲಸ ಮಾಡೋರಾಗಿರ್ಬೋದು, ಯಾರೇ ಆಗಿರ್ಬೋದು, ಮಹಿಳೆಯರು, ಅವರಲ್ಲಿ ಆ ಒಂದು ಮನಸ್ಸನ್ನ ನಾವು ನೋಯಿಸದೆ ಅವರಿಗೆ ಒಂದು ಸ್ವಲ್ಪ ಪ್ರೀತಿ, ಒಂದು ಸ್ವಲ್ಪ ಸ್ವಾತಂತ್ರ್ಯ ಕೊಟ್ಟು ನಾವು ಅವರಿಗೆ ಹುರಿದುಂಬಿಸಿದ್ರೆ ಆ ಸಾಧನೆಗಳನ್ನ ಮಾಡ್ಲಿಕ್ಕೆ ಪ್ರತಿಯೊಂದು ಮಹಿಳೆಯಿಂದ ಸಾಧ್ಯ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ನಾನು.
ನಾನು ಚಿನ್ನಮ್ಮ, ಮಡಿಕೇರಿಯಿಂದ. ನನಗೆ ಎರಡು ಜನ ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಮಗಳು ಚಿಕ್ಕದೇ ಇರಬೇಕಾದ್ರೆ ನನ್ನ ಗಂಡ ತೀರಿ ಹೋದರು. ಏಳು ತಿಂಗಳ ಪ್ರೆಗ್ನೆಂಟು ನಾನು. ಅಲ್ಲಿಂದ ತುಂಬ ಬಡತನ ಆಗೋಯಿತು ನನಗೆ ಮಕ್ಕಳನ್ನು ಸಾಕಲಿಕ್ಕೆ. ನಮಗೆ ಯಾವ ಆಸ್ತಿ ಜಮೀನು ಯಾವುದೂ ಇಲ್ಲ. ನಾನು ಕೂಲಿಯೇ ಮಾಡಿ ಮಕ್ಕಳನ್ನು ಸಾಕಬೇಕಾಗಿತ್ತು. ಹಾಗೆ ಕೂಲಿ ಮಾಡ್ತಾ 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 ನಾನು ಮಕ್ಕಳನ್ನು ಸಾಕ್ತಾ ಸಾಕ್ತಾ ನನ್ನ ಮಗಳಿಗೆ ವಿದ್ಯಾಭ್ಯಾಸ ಕೊಡಿಸಿದೆ. ಅವಳು ವಿದ್ಯಾವಂತಳು ಆದಳು.
ಆಮೇಲೆ ಅವಳಿಗೆ ಒಂದು ಸರಕಾರಿ ಉದ್ಯೋಗವೂ ಸಿಕ್ತು, ಚೆನ್ನಾಗಿದ್ದಾರೆ. ಅದೇ ರೀತಿ ಮಗನನ್ನು ಸಹ ಓದಿಸಿ ದೊಡ್ಡವನು ಮಾಡಿದೆ. ಮನೆಯಲ್ಲಿ ನೂರೆಂಟು ತಾಪತ್ರೆಗಳು ಇರ್ಬೋದು, ಆದರೆ ತಾಪತ್ರೆ ಇದೆ ಅಂತೇಳಿ ನಮ್ಮ ಗಂಡ ಹೋದ್ರು ನಮಗೆ ಹಿಂದೆ ಮುಂದೆ ಯಾರೂ ಇಲ್ಲದಿದ್ದರೂ ಸಹ, ಸಂಸಾರದವರು ಯಾರೂ ಇಲ್ಲದಿದ್ದರೂ ಸಹ, ಅಕ್ಕಪಕ್ಕದವರು ಮಹಿಳೆಯರು ನಮಗೆ ಸಹಾಯ ಸಹಕಾರ ಕೊಡ್ತಾಯಿದ್ರು. ಇದುವರೆಗೂ ಕೂಲಿ ಕೆಲಸನೇ ಮಾಡ್ತಾಯಿದ್ದೀನಿ. ಈಗ ಕೂಡ ನಾನು ತೋಟಗಾರಿಕೆ ಕೆಲಸ ಅಂತೇಳಿ ಹೂಗಿಡ, ಆಮೇಲೆ ಇನ್ನು ಏನೇನೋ ನನ್ನ ಕೈಯಲ್ಲಿ ಆಗುವಂಥ ಚಿಕ್ಕ ಪುಟ್ಟ ಕೆಲಸಗಳನ್ನು ನಾನು ಮಾಡ್ತಾ ಇದ್ದೀನಿ. ಬಡತನ ಅಂತೇಳಿ ಎಲ್ಲರಿಗೂ ಇರುತ್ತೆ, ಶ್ರೀಮಂತಿಕೆಯೂ ಇರುತ್ತೆ. ಶ್ರೀಮಂತಿಕೆ ಇದ್ದರೂ ಒಂದೇ, ಬಡತನ ಇದ್ದರೂ ಒಂದೇ, ಎಲ್ಲ ಒಂದೇ ಅಲ್ವಾ? ನಮ್ಮ ಮಕ್ಕಳಿಗೆ ಬೇಕಾಗಿ ಈಗ ನೋಡಿ, ಕೆಲವರಿಗೆ ನನಗೇನೋ ಗಂಡ ಹೋದ ಅಂತ ಹೇಳಿ ಇಟ್ಕೊಳ್ಳುವ, ಬೇರೆ ಎಷ್ಟೋ ಜನರುಗಳಿಗೆ ಗಂಡ ಪೇಷಂಟ್ ಆಗಿರ್ತಾರೆ. ಅವರು ಮೊದಲು ದುಡಿತಾ ಇದ್ರು, ದುಡ್ದು ತಂದಾಕ್ತಿದ್ರು, ಅವರು ಪೇಷಂಟ್ ಆಗಿರ್ತಾರೆ. ಅವರು ಪೇಷಂಟ್ ಆದರು ಅಂತೇಳಿ ನಾವು ಮಕ್ಕಳನ್ನು ಓದಿಸೋದು ಬಿಡ್ಲಿಕ್ಕಾಗೋದಿಲ್ಲಲ್ಲ, ಅವರಿಗೆ ಹೊಟ್ಟೆ ತುಂಬ ಊಟ ಕೊಡಬೇಕಲ್ಲ. ಪೇಷಂಟ್ ಆಗಿರುವ ನಮ್ಮ ಗಂಡನಿಗೂ ಅತ್ತೆ ಮಾವ ಯಾರು ಪೇಷಂಟ್ ಆಗಿದ್ರು ಅವರಿಗೆ ನಾವು ಕೊಡಲೇಬೇಕಲ್ವಾ? ಅದರಿಂದ ನಾವು ದುಡಿಲೇಬೇಕಾಗುತ್ತೆ. ಶ್ರಮಪಟ್ಟು ನ್ಯಾಯವಾಗಿ ದುಡಿದು ಸಿಕ್ಕಿದ ಇದರಲ್ಲಿ ನಾವು ಅವರ ಸಂಸಾರವನ್ನು ಸಾಕಿಕೊಂಡು ನೆಮ್ಮದಿಯಿಂದ ಬಾಳ್ಬೋದು.
ನಾನು ಗೌರಮ್ಮ ಮಾಧಮಯ್ಯ, ಮಡಿಕೇರಿ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ ದೇವಿ, ಎಲ್ಲಕ್ಕೂ ಮಿಗಿಲಾಗಿ ಜನ್ಮ ಕೊಡುತ್ತಾಳೆ ತಾಯಿ. ತಾಯಿ ದೇವರಿಗೆ ಕೋಟಿ ನಮನ. ಮಹಿಳಾ ದಿನವು ಇಪ್ಪತ್ತನೇ ಶತಮಾನದಲ್ಲಿ ಉತ್ತರ ಅಮೆರಿಕ ಮತ್ತು ಯುರೋಪ್ ದೇಶಗಳಲ್ಲಿ ಕಾರ್ಮಿಕ ಚಳುವಳಿ ಚಟುವಟಿಕೆಗಳಿಂದ ಹೊರಹೊಮ್ಮಿತು. ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಹತ್ತೊಂಬತ್ತು ಮೂರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪ್ರಾರಂಭಿಸಿದ್ದು, ತದನಂತರ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಹತ್ತೊಂಬತ್ತನೇ ತಾರೀಕಿನ ಬದಲು ಎಂಟನೇ ತಾರೀಕಿಗೆ ಆಚರಿಸುವಂತೆ ವಿಶ್ವಸಂಸ್ಥೆ ತೀರ್ಮಾನಿಸಿತು. ವಿಶ್ವದೆಲ್ಲೆಡೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ ಎಂಟರಂದು ಆಚರಿಸುವಂತೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವಿಶ್ವಸಂಸ್ಥೆ ಅಧಿಕೃತವಾಗಿ ಅಂಗೀಕರಿಸಿತು. ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಮತ್ತು ರಾಜಕೀಯ ರಂಗದಲ್ಲಿ ಮಹಿಳೆಯರ ಸಾಧನೆಗಳನ್ನು ಆಚರಿಸಲಾಗುತ್ತದೆ. ಮಹಿಳಾ ದಿನವನ್ನು ಮಹಿಳಾ ಹಕ್ಕುಗಳ ಮತ್ತು ಅಂತಾರಾಷ್ಟ್ರೀಯ ಶಾಂತಿಗಾಗಿ ವಿಶ್ವಸಂಸ್ಥೆಯ ದಿನವೆಂದು ಕರೆಯಲಾಗಿದೆ.
ನಾನು ಬಡಕಡಮ್ಮಂಡ ಕಸ್ತೂರಿ ಗೋವಿಂದಮ್ಮಯ್ಯ, ಮಡಿಕೇರಿ. ಮಹಿಳೆ ಎಂಬ ಶಬ್ದ ಚಿಕ್ಕದಾಗಿದ್ದರೂ ಅರ್ಥಗರ್ಭಿತವಾಗಿ, ಚೊಕ್ಕವಾಗಿ ಪ್ರತಿಯೊಬ್ಬರ ಮನಸ್ಸಿಗೆ ನಾಟುವಂತೆ ಇದೆ. ಮಹಾ ಇಳೆ ಮಹಿಳೆ. ಇಳೆ ಎಂದರೆ ಭೂಮಿ. ಇಲ್ಲಿ ಮಹಿಳೆಯನ್ನು ಭೂಮಿ ತಾಯಿಗೆ ಹೋಲಿಸಿರುವುದು ವಿಶೇಷವಾಗಿದೆ.
ಪುರಾಣ ಕಾಲದಿಂದಲೇ ಮಹಿಳೆಯು ಅತ್ಯಂತ ಮೇಲ್ವರ್ಗಕ್ಕೆ ಸೇರಿದವಳು ಎಂಬ ಅಭಿಪ್ರಾಯ ನಮ್ಮಲ್ಲಿ ಸಾಮಾನ್ಯ ಜನರಲ್ಲಿ ಕಂಡುಬಂದಿದೆ. ಯತ್ರ ನಾರ್ಯಸ್ತು ಪೂಜತೆ ರಮಂತೆ ತತ್ರ ದೇವತಃ, ಇದು ಪುರಾಣದ ಒಂದು ವಾಕ್ಯ. ಹಾಗಾದರೆ ಮಹಿಳೆಯ ಜವಾಬ್ದಾರಿ ಎಷ್ಟೊಂದು ಗುರುತರವಾದದ್ದು ಎಂಬುದು ಎಲ್ಲರಿಗೂ ವೇದ್ಯವಾಗುವುದು. ಮತ್ತೊಂದು ಮಾತಿದೆ, ಪ್ರತಿಯೊಬ್ಬ ಗಂಡಸಿನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆಯ ತ್ಯಾಗ, ಪ್ರಯತ್ನ, ನಿಸ್ವಾರ್ಥತೆ ಇದ್ದೇ ಇರುವುದೆಂದು. ಯೋಚನೆ ಮಾಡಿ, ಒಬ್ಬ ಪುರುಷನ ಶ್ರೇಯಸ್ಸಿಗೂ ಕೂಡ ಮಹಿಳೆಯೇ ಮೂಲ ಕಾರಣರು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ನೋಡಿ, ಮಕ್ಕಳ ಒಂದು ಬೆಳವಣಿಗೆಯಲ್ಲಿ, ಒಂದು ಸಂಸಾರದ ಏಳಿಗೆಯಲ್ಲಿ ಮಹಿಳೆಯ ಪಾತ್ರ ಎಷ್ಟು ಗುರುತರವಾಗಿರುವುದು. ಸಂಸಾರದ ಅಸ್ತಿತ್ವವು ಮಹಿಳೆಯನ್ನು ಅವಲಂಬಿಸಿರುವುದಲ್ಲವೇ? ಮಕ್ಕಳ ಲಾಲನೆ ಪಾಲನೆ, ಮನೆತನದ ಗತ್ತು ಗೌರವದ ಸಂಕೇತವೇ ಮಹಿಳೆ. ಭೂಮಿ ಪ್ರಪಂಚದ ಎಲ್ಲ ಒಳ್ಳೆಯದು ಕೆಟ್ಟದ್ದು ಅದನ್ನು ಹೊತ್ತು ಜನರ ಬದುಕಿಗೆ ಸಹಕಾರಿಯಾಗುವುದು. ಅದೇ ರೀತಿ ಮಹಿಳೆಯೂ ಕೂಡ ತನ್ನ ಸಂಸಾರದ ಏಳಿಗೆ, ಅಭಿವೃದ್ಧಿ, ಒಳ್ಳೆಯತನಕ್ಕೆ ಮೂಲ ಕಾರಣ.
ನಮಸ್ತೆ, ನಾನು ಕೆ ಎಂ ಮೀನಾಕುಮಾರಿ ಅಡ್ವೊಕೇಟ್. ಈ ವರ್ಷದ ಇಂಟರ್ನ್ಯಾಷನಲ್ ವುಮನ್ಸ್ ಡೇಗೆ "Invest in women to accelerate progress" ಅಂತ ಹೇಳ್ಕೊಂಡು ಥೀಮ್ ಕೊಟ್ಟಿದ್ದಾರೆ. ಇದರ ಪ್ರಕಾರದಲ್ಲಿ ಈಗ ಅವರು ರೆಕಗ್ನೈಸ್ ಮಾಡಿದ್ದಾರೆ, ಮಹಿಳೆಯರಿಗೆ ಇನ್ವೆಸ್ಟ್ ಮಾಡಿದ್ರೆ ಗ್ರೋತ್ ಅಲ್ಲಿ ಇಂಪ್ರೂವ್ಮೆಂಟ್ ಬರ್ತದೆ ಅಂತ ಹೇಳ್ಕೊಂಡು. ಮತ್ತೆ ಅದ್ರ ಜೊತೆಗೆ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಬೇರೆಯವ್ರನ್ನು ಸಹ ಇನ್ಸ್ಪೈರ್ ಮಾಡಿ ಮಹಿಳೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅಂತ ಹೇಳ್ಕೊಂಡು, ಅವರನ್ನು ಅರ್ಥ ಮಾಡ್ಕೊಂಡು ಅವರನ್ನು ನಮ್ಮ ಜೊತೆ ಸೇರಿಸ್ಕೊಂಡ್ರೆ this world will be a better world ಆಗ್ತದೆ ಅಂತೇಳಿ. ಮಹಿಳೆಯರಿಗೂ ಅಷ್ಟೇ. ಅದರಿಂದಾಗಿ ಒಂದು ನಾವು ಈ ಪ್ರಪಂಚಕ್ಕೆ ಸೇರಿದವರು, ನಮ್ಮಿಂದಲೂ ಇಷ್ಟು ಸಾಧ್ಯ ಉಂಟು, ಕೊಡುಗೆ ಇದೆ ಅಂತ ಹೇಳ್ಕೊಂಡು ತಿಳ್ಕೊಳ್ಬೋದು ಅಂತ ಹೇಳ್ಕೊಂಡು ಇದರಲ್ಲಿ ಇವರು ಈ ತರ ಇನ್ಸ್ಪೈರ್ ಮಾಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ಅದರಿಂದ ಮಹಿಳೆಯರು ಯಾರೇ ಏನೇ ಹೇಳಿದ್ರು ನೀವು ಯಾವುದಕ್ಕೂ ಕಿವಿ ಕೊಡದೆ ನೀವು ಮುನ್ನಡೀತಾ ಹೋಗ್ತಾ ಇರಿ. ಯಾವುದಕ್ಕೂ ಧೈರ್ಯ ಕೆಡಬೇಡಿ. ಎಲ್ಲ ಕಡೆಯಿಂದ ನಿಮಗೆ ರಕ್ಷಣೆ ಇದೆ. ಈ ಪ್ರಪಂಚದಲ್ಲಿ ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ನಿಮ್ಮಂತ ಆರ್ಡಿನರಿ ಜನರಿಂದ ವಿತ್ ಎಕ್ಸ್ಟ್ರಾಡಿನರಿ ಕರೇಜ್ ಇಂದ ಮಾತ್ರ ಸಾಧ್ಯ ಹೊರತು ಕೇವಲ ಒಂದೇ ಎರಡು ಲೀಡರ್ಸ್ ಗಳಿಂದ ಸಾಧ್ಯ ಇಲ್ಲ. ಅದರಿಂದ ನಾವೆಲ್ಲ ಬದಲಾದರೆ ಸಮಾಜವು ಬದಲಾಗ್ತದೆ.
ನಾನು ಅಲಿಮಾ, ದೈಹಿಕ ಶಿಕ್ಷಣ ಮತ್ತು ಯೋಗ ಶಿಕ್ಷಕಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, the best thermometer to the progress of a nation is the treatment of its woman ಅಂತ. ಇದರ ಅರ್ಥ ಏನಂದ್ರೆ, ಒಂದು ದೇಶದ ಪ್ರಗತಿಯ ಸಂಕೇತ ಯಾವುದು ಅಂತ ಹೇಳಿದ್ರೆ, ಆ ದೇಶ ತನ್ನ ದೇಶದ ಹೆಣ್ಣು ಮಕ್ಕಳನ್ನ ಯಾವ ರೀತಿಯಾಗಿ ನಡೆಸಿಕೊಳ್ಳುತ್ತಿದ್ದಾರೆ ಎಂಬುದು. ಇದನ್ನ ವಿವೇಕಾನಂದರು ಸ್ಪಷ್ಟವಾಗಿ ಸುಮಾರು ಒಂದು ಕಾಲು ಶತಮಾನಗಳ ಹಿಂದೆಯೇ ಹೇಳಿದ್ದಾರೆ. ಇದನ್ನೇ ವಿಶ್ವ ಬ್ಯಾಂಕ್ ಈಗ ಪುನರುಚ್ಚರಿಸುತ್ತಿದೆ. ಯಾವ ದೇಶದಲ್ಲಿ ಎಲ್ಲ ಮಹಿಳೆಯರಿಗೆ ಸಮಾನವಾದ ಆರ್ಥಿಕ, ಸಾಮಾಜಿಕ ಸ್ಥಾನಮಾನಗಳನ್ನು ನೀಡುತ್ತಿದೆಯೋ ಆ ದೇಶದ ಜಿ ಡಿ ಪಿ ಅಂತ ಹೇಳಿದ್ರೆ, ಎಕನಾಮಿಕ್ಸ್ ನಲ್ಲಿ ನಾವು ಗ್ರಾಸ್ ಡೆವಲಪ್ಮೆಂಟ್ ಪ್ರಾಡಕ್ಟ್ ಅಂತ ಹೇಳ್ತೀವಿ, ಅದು ಅತ್ಯಂತ ವೇಗವಾಗಿ ತೀವ್ರತರದಲ್ಲಿ ಏರುತ್ತದೆ. ಯುನೆಸ್ಕೋ ಹೇಳ್ತದೆ, ನೀವು ಸ್ತ್ರೀಯರಿಗೆ ಶಿಕ್ಷಣವನ್ನ ಕೊಟ್ರೆ ಶಿಶು ಮರಣದ ಪ್ರಮಾಣ ಸುಮಾರು ಅರವತ್ತಾರು ಪರ್ಸೆಂಟ್ ಕಡಿಮೆ ಆಗ್ತದೆ ಅಂತ. ಸ್ತ್ರೀಯರು ಶಿಕ್ಷಿತರಾಗಿದ್ದರೆ ಮನೆಯ ವೆಚ್ಚದ ಹೆಚ್ಚಿನ ಪ್ರಮಾಣ ಮಕ್ಕಳ ಶಿಕ್ಷಣಕ್ಕೆ, ಕುಟುಂಬದ ಆರೋಗ್ಯಕ್ಕೆ ಹಾಗೂ ಪೌಷ್ಟಿಕ ಆಹಾರವನ್ನ ನೀಡ್ಲಿಕ್ಕೆ ವ್ಯಯ ಮಾಡುತ್ತದೆ ಎಂದು. ಹೀಗೆ ವಿವಿಧ ವರದಿಗಳನ್ನ ನೋಡಿದಾಗ, ಗಮನಿಸಿದಾಗ ನಮ್ಗೆ ಅರ್ಥ ಆಗ್ತದೆ ಸ್ತ್ರೀಯರ ಪಾತ್ರ ಸಮಾಜದ, ದೇಶದ ಅಭಿವೃದ್ಧಿಯಲ್ಲಿ ಎಷ್ಟಿದೆ ಅಂತ. ಎಲ್ಲಿ ಸ್ತ್ರೀಯರಿಗೆ ಗೌರವವನ್ನ ಸಲ್ಲಿಸಲಾಗ್ತದೆಯೋ ಅಲ್ಲಿ ದೇವತೆಗಳು ಸಂತುಷ್ಟಿಯಿಂದ ನೆಲೆಸುತ್ತಾರೆ ಎಂದು. ಆ ಶ್ಲೋಕದ ಮುಂದಿನ ಭಾಗದಲ್ಲಿ ಹೇಳಲಾಗುತ್ತದೆ, ಎಲ್ಲಿ ಸ್ತ್ರೀಗೆ ಅಗೌರವವನ್ನ ಸಲ್ಲಿಸಲಾಗುತ್ತದೆಯೋ ಆ ಒಂದು ಕ್ಷೇತ್ರದಲ್ಲಿ ಕೈಗೊಂಡ ಯಾವ ಕೆಲಸಗಳು ಫಲವನ್ನ ಕೊಡುವುದಿಲ್ಲ ಅಂತ. ಹೆಣ್ಣು ಸಮಾಜದ ಕಣ್ಣು, ಬದುಕಿನ ಎಲ್ಲ ಸವಾಲುಗಳನ್ನ ಎದುರಿಸಿ ನಿಲ್ಲುವ ಗಟ್ಟಿಗಿತ್ತಿ. ಅದಕ್ಕೆ ಹೇಳುವುದು, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು.
ನಾನು ದಮಯಂತಿ ವಾಸುದೇವ. ಮಹಿಳೆಯರಿಂದಲೇ ಒಂದು ಕುಟುಂಬ ಮುಂದುವರಿಬೇಕಾದರೆ ಅವರ ಗುಣ, ನಡತೆ, ಅವರ ಧೈರ್ಯ, ತಾಳ್ಮೆ ಎಲ್ಲವೂ ಅನುಗುಣವಾಗುತ್ತದೆ. ಅದೇ ರೀತಿ ಎಷ್ಟೇ ಕಷ್ಟಗಳು ಇದ್ದರೂ ಸಹ ಸದಾ ಹಸನ್ಮುಖಿಯಾಗಿ ಮನೆ ಕುಟುಂಬದವರನ್ನು ಎಲ್ಲವನ್ನು ಸುಧಾರಿಸಿಕೊಂಡು ತನ್ನ ಜೀವಮಾನವನ್ನು ತಾಳ್ಮೆಯಿಂದ ಮುಂದುವರಿಸಿ ಹೋಗುವ ಶಕ್ತಿ ಮಹಿಳೆಯಲ್ಲಿದೆ. ಮಹಿಳೆ ಒಲಿದರೆ ನಾರಿ, ಮುನಿದರೆ ಮಾರಿ ತರ ಅವಳು ಒಂದು ಚೂರು ಸಣ್ಣ ತಪ್ಪು ನೆಪ್ಪುಗಳಿದ್ದರೂ ಸಹ ಅದನ್ನು ನಿರ್ವಹಿಸಿಕೊಂಡು ಹೋಗುವಂತ ತಾಳ್ಮೆ ಮಹಿಳೆಗೆ ಇದೆ. ಮಹಿಳೆ ಒಂದು ಸೆಕೆಂಡ್ ತಾಳ್ಮೆ ಕೆಟ್ಟರು ಸಂಸಾರ ಸಮೇತ ಹದಗೆಡುತ್ತದೆ. ಅದೇ ರೀತಿ ಹೆಣ್ಣು ತಾಯಿಯಾಗಿ, ಹೆಂಡತಿಯಾಗಿ, ನಾದಿನಿಯಾಗಿ, ಅತ್ತೆಯಾಗಿ ಎಲ್ಲಾ ರೀತಿಯಿಂದಲೂ ಸುಧಾರಿಸುವ ಶಕ್ತಿ ಮಹಿಳೆಯಿಂದಲೇ.
ರೂಪತಾಳಿ ಕುಣಿತಾವ ಕಾಳಿ ಭೈರವನ ರೂಪತಾಳಿ.
ನಾನು ಎಡಿಕೇರಿ ವಿಶಾಲಾಕ್ಷಿ, ತಾವೂರು ಭಾಗಮಂಡಲ. ನನಗೀಗ ಅರವತ್ತು ವರ್ಷ.
ಅಥ್ಲೆಟಿಕ್ ಅಂದರೆ ತುಂಬ ಇಷ್ಟ. ಇಂಡಿಯಾದ ಎಲ್ಲ ಕಡೆಯೂ ಮತ್ತೆ ಮತ್ತೆ ಕಾಂಪೀಟ್ ಮಾಡ್ತಾನೇ ಇದ್ದೀನಿ, ಪ್ರೈಸ್ಗಳನ್ನು ತೆಗಿತಾ ಇದ್ದೀನಿ. ಮಹಿಳೆಯು ದೈನಂದಿನ ಚಟುವಟಿಕೆಗಳಲ್ಲಿ ವ್ಯಾಯಾಮ ಮಾಡೋದು ಮತ್ತು ಕ್ರೀಡೆ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ವಿದ್ಯಾಭ್ಯಾಸದ ಸುಧಾರಣೆ, ತಮ್ಮ ಮಕ್ಕಳನ್ನು ಮುಂದೆ ತರುವಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಧೈರ್ಯವಾಗಿ ಮುಂದೆ ಬರಬೇಕು ಅಂತ ಎಲ್ಲರಿಗೆ ಹೇಳ್ತಾ ಇದ್ದೀನಿ ನಾನು. ಮಂಗಳೂರಲ್ಲಿ ಜನವರಿ ನಾಲ್ಕು ಐದರಲ್ಲಿ ನಡೆಯಿತು. ಐದು ಶೀಲ್ಡ್ಗಳನ್ನು ತಗೊಂಡು ಬಂದಿದ್ದೀನಿ. ಹಾಗೆ ಮೊನ್ನೆ ಮಾರ್ಚ್ ಒಂಬತ್ತು ಮತ್ತು ಹತ್ತಕ್ಕೆ ಗಾಂಧಿ ಸ್ಟೇಡಿಯಂ ಅಜ್ಜರ್ಖಾಡಲ್ಲಿ ನಡೆಯಿತು. ಅಲ್ಲಿ ಮೂರು ಕಿಲೋಮೀಟರ್ ವಾಕ್ ರೇಸಲ್ಲಿ ಚಿನ್ನದ ಪದಕ, ಫೋರ್ ಇಂಟು ಫೋರ್ ಹಂಡ್ರೆಡ್ ರಿಲೇಯಲ್ಲೂ ಚಿನ್ನದ ಪದಕ, ಹಂಡ್ರೆಡ್ ಇಂಟು ಫೋರ್ ರಿಲೇಯಲ್ಲೂ ಚಿನ್ನದ ಪದಕ ಹಾಗೂ ಲಾಂಗ್ ಜಂಪ್ ಉದ್ದ ಜಿಗಿತದಲ್ಲಿ ಮೂರನೇ ಕಂಚಿನ ಪದಕ ಹಾಗೂ ಐದು ಸಾವಿರ ಮೀಟರ್ ಓಟದಲ್ಲಿ ನಾನು ಕಂಚಿನ ಪದಕವನ್ನು ಗೆದ್ದುಕೊಂಡು ಬಂದಿರ್ತೇನೆ. ಈಗ ಮತ್ತೆ ನನಗೆ ಮುಂಬೈಯಲ್ಲಿ ಏಪ್ರಿಲ್ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ನಡೀತದೆ. ನಾನು ಈ ಒಂದು ಕ್ರೀಡೆಗೆ ಭಾಗವಹಿಸುವುದಕ್ಕೆ ಸಿದ್ಧಳಾಗ್ತಾ ಇದ್ದೀನಿ.
ಸಮಾಜದ ಕಣ್ಣು ಹೆಣ್ಣು, ಕುಟುಂಬದ ಕಣ್ಣು ಹೆಣ್ಣು. ತನ್ನ ನೋವುಗಳನ್ನು ಬದಿಗೊತ್ತಿ ಇಡೀ ಸಂಸಾರವನ್ನ ಸಂತೋಷದ ಸಾಗರದಲ್ಲಿ ಮುಳುಗಿಸುವತ್ತ ಸಾಗುವಂತಹ ಅವಳ ಶಕ್ತಿ ಪ್ರಶಂಸನಾರ್ಹ.
ನಾನು ಡಾಕ್ಟರ್ ಕೋರನ ಸರಸ್ವತಿ ಪ್ರಕಾಶ್ ಮೂರ್ನಾಡಿಂದ. ಜಗತ್ತಿನಾದ್ಯಂತ ಏಕಕಾಲದಲ್ಲಿ ಶಾಂತಿಯ ದನಿ ಎತ್ತಿದ ಮಹಿಳೆಯರಿಗೆ ಗೌರವ ಸೂಚಿಸುವ ನಿಟ್ಟಿನಲ್ಲಿ ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಮಾರ್ಚ್ ಎಂಟನೇ ದಿನವನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನಾಗಿ ಆಚರಿಸುವ ಕರೆ ನೀಡಿತು. ಅಂದಿನಿಂದ ಭಾರತದಲ್ಲಿ ಮಾರ್ಚ್ ಎಂಟರಂದು ಮಹಿಳಾ ದಿನವನ್ನು ಆಚರಿಸಲಾಗುತ್ತಿದೆ. ಜೈವಿಕ ಆಧಾರದ ಮೇಲೆ ಅಥವಾ ಲಿಂಗಭೇದದ ನೆಲೆಯಲ್ಲಿ ಮಾನವ ಜನಾಂಗವನ್ನು ಸ್ತ್ರೀಯರು ಮತ್ತು ಪುರುಷರು ಎಂದು ಎರಡು ಸಮೂಹವಾಗಿ ವರ್ಗೀಕರಿಸಲಾಗಿದೆ. ಈ ಕಾರಣಕ್ಕಾಗಿ ಅವರುಗಳ ನಡುವೆ ಬಹಳಷ್ಟು ವ್ಯತ್ಯಾಸಗಳು ಕೂಡ ಹುಟ್ಕೊಂಡಿದೆ. ಮಾನವರೆಲ್ಲರೂ ಸಮಾನರು, ಕಾನೂನಿನೆದುರು ಎಲ್ಲರೂ ಸಮಾನರು, ದೈವದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬಿತ್ಯಾದಿ ಘೋಷಣೆಗಳು ಕಾಲಕಾಲಕ್ಕೆ ಮೊಳಗಿದ್ದರ ಹೊರತಾಗಿಯೂ ಸ್ತ್ರೀ ಪುರುಷರ ಅಸಮಾನತೆ ಎಂಬುದು ಮಾನವ ಇತಿಹಾಸದ ಆರಂಭದಿಂದ ಇಂದಿನವರೆಗೂ ಕಂಡುಬಂದಿರುವ ವಾಸ್ತವತೆ. ಅದೇ ಸಂದರ್ಭದಲ್ಲಿ ಸ್ತ್ರೀ ಪುರುಷ ಸಮಾನತೆಯ ಕಡೆಗಿನ ತುಡಿತವೂ ಬಹುಕಾಲದಿಂದ ಇರುವುದು ನಮ್ಮ ಗೋಚರಕ್ಕೆ ಬಂದಿರುವ ಸತ್ಯಗಳಲ್ಲೊಂದು. ಕೆಲವು ಐತಿಹಾಸಿಕವೆನ್ನಬಹುದಾದ ವಿಶೇಷ ಸಂದರ್ಭಗಳ ಹೊರತಾಗಿಯೂ ಸ್ತ್ರೀಯರ ಸ್ಥಾನಮಾನವು ಕಾಲಕಾಲಕ್ಕೆ ಸುಧಾರಣೆಗೊಳ್ಳುತ್ತಾ ಬಂದಿರುವುದಂತೂ ನಿಜ.
ಈ ನಿಟ್ಟಿನಲ್ಲಿ ಹೆಣ್ಣಿನ ಮೇಲಾಗುತ್ತಿರುವ ಶೋಷಣೆಯ ವಿರುದ್ಧ ಹಾಗೂ ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸಿಕೊಳ್ಳಲು ಮತ್ತು ಮಹಿಳಾ ಪರವಾದಂಥ ಗಂಭೀರ ಚಿಂತನೆಗಳನ್ನು ಒಳಗೊಂಡಂತಹ ಸ್ತ್ರೀಯವಾದವು ಸ್ತ್ರೀಯರನ್ನು ಶೋಷಿಸುವ, ಹಿಂಸಿಸುವ, ಅವಹೇಳನಗೊಳಿಸುವ ವರ್ಗವನ್ನು ಎದುರಿಸುವಲ್ಲಿ ನ್ಯಾಯಬದ್ಧ ಹೋರಾಟವನ್ನು ನಡೆಸುತ್ತಲೇ ಗಮನ ಬಂದಿದೆ. ಲಿಂಗ ತಾರತಮ್ಯ, ಹೆಣ್ಣು ಭ್ರೂಣ ಹತ್ಯೆ, ಅತ್ಯಾಚಾರ, ವೇಶ್ಯಾವಾಟಿಕೆ, ವರದಕ್ಷಿಣೆ ಹಿಂಸೆ, ಮಹಿಳೆಯರ ಕಳ್ಳ ಸಾಗಣೆ ಮುಂತಾದ ಸಮಸ್ಯೆಗಳಿಂದ ಹೊರತರುವ ಪ್ರಯತ್ನ ಆಗಬೇಕಾಗಿದೆ. ಅಸಂಘಟಿತ ವಲಯದ ಮಹಿಳೆಯರ ಬದುಕು ಬವಣೆಯನ್ನು ಗ್ರಹಿಸಿಕೊಂಡು ಅವರಿಗೆ ಅವಕಾಶಗಳನ್ನು, ವಿಶೇಷ ಸೌಲಭ್ಯಗಳನ್ನು, ತರಬೇತಿಗಳನ್ನು ನೀಡಿ ಪುರುಷರು ಮತ್ತು ಮಹಿಳೆಯರು ಸಾಮೂಹಿಕ ಸಮನ್ವಯದ ಬದುಕು ಕಟ್ಟಿಕೊಡುವ ಕ್ರಿಯೆಯಾಗಬೇಕು.
ನಾನು ಲಲಿತ. ಹೆಣ್ಣಾಗಿ ಹುಟ್ಟಿರುವುದೇ ಒಂದು ಮಹಾಶಕ್ತಿ, ಅದು ನಮ್ಮ ಹೆಮ್ಮೆ. ಅದನ್ನು ನಾವು ಸಂಭ್ರಮಿಸಬೇಕು. ಮಹಿಳೆಯರು ಸಶಕ್ತಗೊಳ್ಳಬೇಕು, ಆದರೆ ಪುರುಷರ ಪತನಕ್ಕಾಗಿ ಅಲ್ಲ. ಯಾಕೆಂದರೆ ಒಂದು ಕುಟುಂಬದ ಏಳಿಗೆಗಾಗಿ ಹಾಗೆಯೇ ಒಂದು ದೇಶದ ಏಳಿಗೆಗಾಗಿ ಎಲ್ಲ ಮಹಿಳೆಯರು ಸಶಕ್ತರಾಗಬೇಕು. ಜೀವನದ ಪ್ರತಿಯೊಂದು ಪಾತ್ರವನ್ನು ಸಮರ್ಥವಾಗಿ ನಿಭಾಯಿಸಬೇಕೆಂದರೆ ಅವಳ ಶಕ್ತಿಯನ್ನು ಮೊದಲು ಆಕೆ ಅರಿಯಬೇಕು. ಅವಳ ಶಕ್ತಿ ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿರದೆ ಎಲ್ಲ ಕ್ಷೇತ್ರದಲ್ಲೂ ಹಾಗೆ ಸಮಾಜದಲ್ಲೂ ಒಳಗೊಂಡಿದೆ ಎಂಬುದನ್ನು ಅವಳು ಅರಿತಿರಬೇಕು. ಇದಕ್ಕೆ ಹಲವಾರು ಉದಾಹರಣೆಗಳೂ ಇವೆ. ಸ್ಪಷ್ಟವಾಗಿ ಇದನ್ನು ಸಮಾಜದಲ್ಲಿ ಕೆಲವೊಂದು ಸೇವೆಗಳಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಮಹಿಳೆಯರು ಹೋಗಿದ್ದನ್ನು ನಾವು ನೋಡಿರುತ್ತೇವೆ. ಏಕೆಂದರೆ ಪೈಲಟ್ ಆಗಿ ಸೇವೆ ಸಲ್ಲಿಸುತ್ತಿರುವ ಮಹಿಳೆ ಬಾನೆತ್ತರಕ್ಕೆ ಹಾರುವ ಹಕ್ಕಿಯಂತೆ ಹಾರಿ ಅವಳ ಭಾವನೆಗಳೊಂದಿಗೆ ಆಕಾಶದೆತ್ತರಕ್ಕೆ ಕೊಂಡೊಯ್ಯುವುದು ಅವಳ ಆ ಶಕ್ತಿ. ಹಾಗೆಯೇ ನಾವು ನಮ್ಮ ತಾಯಿಯನ್ನು, ಅಕ್ಕ ತಂಗಿಯಂದಿರನ್ನು, ಗೆಳತಿಯರನ್ನು ಕೂಡ ಪ್ರೀತಿಯಿಂದ, ಗೌರವದಿಂದ ಕಾಣುವ.
ನಾನು ರೇಷ್ಮಾ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಮೊದಲಿಗೆ ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಹೆಮ್ಮೆಯನ್ನು ಪಡುತ್ತಿದ್ದೇನೆ. ಮಹಿಳೆ ಎಲ್ಲ ಕ್ಷೇತ್ರಗಳಲ್ಲೂ ಮಿನುಗುತಾರೆಯಾಗಿ ಮಿಂಚುತ್ತಿದ್ದಾಳೆ. ಮಹಿಳೆ ಎಂದರೆ ಸಹನಾಮೂರ್ತಿ. ಹೆಣ್ಣು ಸಂಸಾರದ ಕಣ್ಣಾಗಿದ್ದಾಳೆ. ಹೆಣ್ಣು ತನ್ನ ಕೆಲವೊಂದು ಗುಣಗಳಿಂದ ಆಕೆ ಬಂಧಿತಳಾಗುತ್ತಿದ್ದಾಳೆ. ಹೆಣ್ಣು ಈ ಸಮಾಜದಲ್ಲಿ ಹಲವಾರು ಪಾತ್ರವನ್ನ ನಿರ್ವಹಿಸುವ ಕಣ್ಣಾಗಿದ್ದಾಳೆ.
ಮಹಿಳೆ ತನ್ನ ಸ್ವಾತಂತ್ರ್ಯವನ್ನು, ಅವಕಾಶವನ್ನು ತಾನೇ ಕಂಡುಕೊಳ್ಳಬೇಕು, ಪಡೆದುಕೊಳ್ಳಬೇಕು. ಒಂದು ಕುಟುಂಬದಲ್ಲಿ ಹೆಣ್ಣು ಸಂತೋಷವಾಗಿದ್ದರೆ ಆಕೆಯು ಆ ಸಂತೋಷವನ್ನು ಮನೆಯ ತುಂಬ ಹಂಚುತ್ತಾಳೆ. ಹೆಣ್ಣು ಎಷ್ಟೇ ಮುಂದುವರೆದರೂ ಆಕೆ ಅನೇಕ ದೌರ್ಜನ್ಯಗಳಿಗೆ ಒಳಗಾಗುತ್ತಿದ್ದಾಳೆ. ಅದರಲ್ಲಿ ಮುಖ್ಯವಾಗಿ ಭ್ರೂಣಹತ್ಯೆ. ಭೂಮಿಯನ್ನ ಕಾಣುವ ಮೊದಲೇ ಆಕೆಯನ್ನು ಕತ್ತು ಹಿಸುಕಿ ಕೊಲ್ಲುತ್ತಿದ್ದೇವೆ. ಹೆಣ್ಣಿಗೆ ಅನುಕೂಲಕರ ವ್ಯವಸ್ಥೆ ಇಲ್ಲದಾಗ ಸಾಧ್ಯವಿಲ್ಲ ಎಂಬುದನ್ನು ಹೇಳಲು ಕಲಿಯಬೇಕು. ಹೆಣ್ಣು ಭಯದ ವಾತಾವರಣದಿಂದ ಹೊರಬಂದಾಗ ಆಕೆಗೆ ತಂದೆ ತಾಯಿಗಳು ಪ್ರೀತಿಯಿಂದ ನಾವಿದ್ದೇವೆ ಎಂಬಂತಹ ಧೈರ್ಯದ ಮಾತನ್ನ ಹೇಳಿ ಅಪ್ಪಿಕೊಳ್ಳಬೇಕಾಗುತ್ತದೆ. ಹೆಣ್ಣನ್ನು ಗೌರವಿಸುವ ಒಂದು ಹೊಸ ಸಮುದಾಯ ನಿರ್ಮಾಣವಾಗಲಿ. ನಂದಾದೀಪವಾದ ಹೆಣ್ಣನ್ನು ನಂದಿಸಲು ಪ್ರಯತ್ನಿಸಬೇಡಿ. ಅವಳು ಸ್ವತಂತ್ರಳಾಗಲಿ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಬೌದ್ಧಿಕವಾಗಿ ಮಹಿಳೆ ತನ್ನ ಶಕ್ತಿಯನ್ನ ತಾನೇ ಗುರುತಿಸಿ ಸನ್ಮಾರ್ಗದೆಡೆಗೆ ಧೈರ್ಯದಿಂದ ಹೆಜ್ಜೆ ಇಡಬೇಕಾಗುತ್ತದೆ.
ಸುನೀತಾ ಲೋಕೇಶ್.
ಎಲ್ಲೆಲ್ಲಿಯೋ ವೇದಿಕೆಯಲ್ಲಿ, ಮಾಧ್ಯಮಗಳಲ್ಲೆಲ್ಲ ಮಹಿಳಾ ದಿನಾಚರಣೆ ಒಂದು ದಿನ ಅಷ್ಟೇ ಆಚರಣೆಗೆ ಸೀಮಿತ ಆಗ್ತಾ ಇದೆ. ಆ ವೇದಿಕೆಗಳಲ್ಲಿ ಮಹಿಳಾ ಸಬಲೀಕರಣದ ಬಗ್ಗೆ, ದೌರ್ಜನ್ಯದ ವಿರುದ್ಧ ಸೆಟೆದು ನಿಲ್ಲುವ ಬಗ್ಗೆ ಎಲ್ಲ ಘೋಷಣೆಗಳು, ಮಾತುಗಳು, ಭಾಷಣಕ್ಕಷ್ಟೇ ಸೀಮಿತ ಆಗ್ತಾ ಇದೆ. ಮತ್ತೆಲ್ಲೋ ನಮ್ಮೊಳಗೆ ಅದೆಷ್ಟೋ ಮಹಿಳೆಯರು ಪುರುಷರಿಂದ ಇರಬಹುದು, ಮಹಿಳೆಯರಿಂದಲೇ ಇರಬಹುದು, ದೌರ್ಜನ್ಯಕ್ಕೊಳಗಾಗ್ತಾ ಬರ್ತಾನೆ ಇದೆ. ಇದಕ್ಕೆಲ್ಲ ಏನ್ ಮಾಡಬಹುದು ಅಂತ ಹೇಳಿದ್ರೆ, ನಾವು ಮಹಿಳೆಯರೇ, ನಾವು ಸ್ವತಃ ನಾವೇ ಸದೃಢರಾಗಬೇಕು, ನಮ್ಮನ್ನ ನಾವು ಪ್ರೀತಿಸ್ಬೇಕು.
ಮಹಿಳಾ ಲೋಕದ ಸಾರಥಿ. ಕೇಳಿದ್ರಲ್ಲ ಗೆಳತಿಯರೇ, ಅನುಭವದ ಪಾಲೊಳು ವಿಚಾರ ಮಂಥನವಾಗೆ ಜನಿಯಿಕುಂ ಜ್ಞಾನ ನವನೀತವದೇ ಸುಖದಂ ಗಿಣಿಯೋದು ಪುಸ್ತಕ ಜ್ಞಾನ ನಿನ್ನನುಭವವೇ ನಿನಗೆ ಧರ್ಮದ ದೀಪ ಮಂಕುತಿಮ್ಮ. ಡಿವಿಜಿಯವರ ಈ ಕಗ್ಗದೊಂದಿಗೆ ಇಂದಿನ ವನಿತಾ ವಿಹಾರ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದ ಎಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ನಮಸ್ಕಾರ.
ಇದುವರೆಗೆ ಮಹಿಳಾ ಲೋಕದ ಸಾರಥಿ ಅಭಿಪ್ರಾಯಗಳನ್ನು ಆಧರಿಸಿದ ಕಾರ್ಯಕ್ರಮವನ್ನು ಆಲಿಸಿದಿರಿ. ಪ್ರಸ್ತುತಿ ಎಂ ಶಕುಂತಲಾ. ರಾಜ್ಯವ್ಯಾಪಿ ಪ್ರಸಾರವಾದ ಈ ವನಿತಾ ವಿಹಾರ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.